ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು ಒಂದು ಗ್ರಾಮ್ ಗೋಲ್ಡಲ್ಲಿ ಸುಂದರವಾಗಿರುವಂಥ ಆಭರಣಗಳನ್ನು ನೋಡ್ಕೊಂಡು ಬರೋಣ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋರ್ಗಂತೂ ತುಂಬ ಹೃದಯದ ಧನ್ಯವಾದಗಳು. ಇವತ್ತಿನ ವಿಡಿಯೋದಲ್ಲಿ ಒಂದಕ್ಕಿಂತ ಒಂದು ಸೂಪರ್ ಆಗಿರುವಂಥ ಆಭರಣಗಳನ್ನು ತೋರಿಸ್ತಾ ಇದ್ದೀನಿ. ಫುಲ್ ವಿಡಿಯೋ ನೋಡಿ, ನಿಮಗೂ ಕೂಡ ತುಂಬ ಇಷ್ಟ ಆಗ್ತವೆ ಆಭರಣಗಳು. ಇದು ನವರತ್ನ ಶಾರ್ಟ್ ನೆಕ್ಲೆಸ್ ನೋಡಿ, ಏನು ಮುದ್ದಾಗಿದೆ ನೋಡ್ಬೋದು. ನವರತ್ನ ಆಭರಣಗಳನ್ನು ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನಿಮಗೇನಾದರೂ ಅದ್ರ ಬಗ್ಗೆ ನಂಬಿಕೆ ಇದ್ದರೆ ನೀವು ತಗೊಂಡು ಹಾಕ್ಕೋಬೋದು. ಎಷ್ಟು ಮುದ್ದಾಗಿದೆ ನೋಡ್ಬೋದು. ಕಿವಿ ಓಲೆಗೆ ಹವಳ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ನೆಕ್ಲೆಸ್ಗೆ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ದಾರ ಕೂಡ ಕೊಟ್ಟಿರ್ತಾರೆ. ತುಂಬ ಮುದ್ದಾಗಿದೆ. ಇದ್ರ ಬೆಲೆ ಆರುನೂರ ಐವತ್ತು ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ನೆಕ್ಸ್ಟು ಇದು ಟೂ ಗ್ರಾಮ್ ಗೋಲ್ಡ್ ಬಳೆಗಳು ನೋಡಿ, ತುಂಬ ಚೆನ್ನಾಗಿದೆ. ಮೂರು ಲೈನಲ್ಲಿ ವೈಟ್ ಸ್ಟೋನನ್ನು ಕೊಟ್ಟಿದ್ದಾರೆ. ಹಾಗೆ ಅದ್ರ ಮಧ್ಯದಲ್ಲಿ ಒಂದೊಂದು ನೋಡ್ಬೋದು, ದೊಡ್ಡದಾಗಿರುವಂಥ ಗ್ರೀನು ಮತ್ತು ಪಿಂಕ್ ಕಲರ್ ಸ್ಟೋನನ್ನು ಕೂಡ ಕೊಟ್ಟು ಅದ್ರ ಸುತ್ತಲೂ ವೈಟ್ ಸ್ಟೋನನ್ನು ಬಳಸಿದ್ದಾರೆ. ತುಂಬ ಯೂನಿಕ್ ಆಗಿದೆ. ಇದರಲ್ಲಿ ಸೈಜ್ ಬಂದು ಟೂ ಪಾಯಿಂಟ್ ಫೋರ್ ಇದೆ, ಟೂ ಪಾಯಿಂಟ್ ಸಿಕ್ಸ್ ಇದೆ, ಟೂ ಪಾಯಿಂಟ್ ಏಯ್ಟಲ್ಲೂ ಕೂಡ ಇದೆ. ತುಂಬ ಚೆನ್ನಾಗಿದೆ ಗಟ್ಟಿ ಬಳೆಗಳು. ಯಾವುದಾದ್ರೂ ನೈಟ್ ಕಾರ್ಯಕ್ರಮಕ್ಕೆ ಹಾಕ್ಕೊಂಡೋದ್ರೆ ತುಂಬ ಅಂದರೆ ತುಂಬ ಯೂನಿಕ್ ಆಗಿದೆ. ನಿಮಗೆ ಒಂದು ಬಳೆ ಬೇಕಂದ್ರೂ ಕೊಡ್ತೀವಿ, ಎರಡು ಬಳೆ ಬೇಕಂದ್ರೂ ಕೊಡ್ತೀವಿ. ಒಂದು ಬಳೆಗೆ ನಾನ್ನೂರು ರೂಪಾಯಿ ಆಗುತ್ತೆ, ಎರಡು ಬಳೆಗೆ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ಎರಡು ವರ್ಷ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ, ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ನಿಮಗೇನಾದರೂ ಕ್ಯಾಶ್ ಆನ್ ಡೆಲಿವರಿ ಬೇಕಂದರೆ ನಮ್ಮ ಶಾಪ್ ಇರೋದು ಬೆಂಗಳೂರಲ್ಲಿ, ಒಮ್ಮೆ ವಿಸಿಟ್ ಕೊಡಿ. ತುಂಬ ಒಳ್ಳೊಳ್ಳೆ ಡಿಸೈನ್ಗಳು ಕೂಡ ಇದ್ದಾವೆ. ಇದು two gram gold short necklace ನೋಡಿ, ತುಂಬ ಚೆನ್ನಾಗಿದೆ ನೋಡ್ಬೋದು. ಆ ನೆಕ್ಲೆಸ್ ಜೊತೆ ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಆ ಕಿವಿ ಓಲೆಗಳನ್ನು ತುಂಬ ಚೆನ್ನಾಗಿದೆ ನೋಡ್ಬೋದು. ಇದು ಕ್ವಾಲಿಟಿ ಅಂತೂ ಹೆವಿಯಾಗಿರುತ್ತೆ, ಕ್ರೀಮಿಶ್ ಕಲರಲ್ಲಿದೆ. ಕೊಟ್ಟಿರುವಂಥ ಎಲ್ಲವೂ ಕೂಡ ಕಾಫರಲ್ಲಿ ಫಸ್ಟ್ ಕ್ವಾಲಿಟಿಯಲ್ಲಿರುವಂಥ ಮುತ್ತು ಮತ್ತು ಸ್ಟೋನ್ಗಳು ತುಂಬ ಮುದ್ದಾಗಿದೆ. ನಾನಿಲ್ಲಿ ಇದನ್ನು ಮಡಿಚಿಬಿಟ್ಟು ತೋರಿಸ್ತೀನಿ ನೋಡಿ. ಯಾರೇ ಆಗಲಿ ನೆಕ್ಲೆಸ್ ಈ ಥರ ಮಡಚಿದ್ರೆ ಮುರಿದೋಗ್ಬಿಡುತ್ತೆ, ಆದರೆ ಇದು ನೋಡ್ಬೋದು ಎಷ್ಟು ಚೆನ್ನಾಗಿ ಕ್ವಾಲಿಟಿ ಇದೆ, ಸ್ಮೂತಿಯಾಗಿದೆ ಅಂತ ಹೇಳ್ಬಿಟ್ಟು ಯಾವುದೇ ಕಾರಣಕ್ಕೂ ಇದು ಹಾಳಾಗೋದಿಲ್ಲ ನೋಡಿ. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ತಿರ್ಪ ಕೊಟ್ಟು ಲಕ್ಷ್ಮೀದೇವಿ ಡಿಸೈನ್ ಕೆಳಗಡೆ ಒಂದು ಪರ್ಲ್ ಕೂಡ ಬಳಸಿದ್ದಾರೆ. ಇಲ್ಲಿ ಪದಕ ನೋಡೋದಾತಂದರೆ ಹೆವಿ ಕ್ವಾಲಿಟಿಯಲ್ಲಿದೆ. ಹಿಂದೆ ನೀವು ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ದಾರ ಕೂಡ ಕೊಟ್ಟಿದ್ದಾರೆ ನೋಡಿ, ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಇದ್ರ ಬೆಲೆ ನಾನ್ನೂರ ಐವತ್ತು ರೂಪಾಯಿ ಆಗುತ್ತೆ, ಎರಡು ವರ್ಷ ವ್ಯಾರಂಟಿ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ಬಂದು ಇದು ಕೆಂಪು ಜ್ಯುವೆಲರಿ ಪದಕ ನೋಡಿ. ಇದು ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸುತ್ತೆ. ಇದಕ್ಕೆ ಚಿನ್ನಕ್ಕೆ ಯಾವ ಥರ ಪಾಲಿಶ್ ಕೊಟ್ಟಿರ್ತಾರೆ ನೋಡಿ, ಅದೇ ಥರ ಕೊಟ್ಟಿರ್ತಾರೆ. ಹಾಗೆ ಇಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಚಿನ್ನಕ್ಕೆ ಬಳಸುವಂಥ ಸ್ಟೋನನ್ನೇ ಕೊಟ್ಟಿದ್ದಾರೆ. ಕೆಳಗಡೆ ನೋಡ್ಬೋದು ಎಷ್ಟು ಚೆನ್ನಾಗಿ ಗುಂಡುಗಳನ್ನು ಫಿನಿಶಿಂಗ್ ಕೊಟ್ಟಿದ್ದಾರೆ. ಒಂದು ಏಳು ಗುಂಡುಗಳನ್ನು ಕೊಟ್ಟಿದ್ದಾರೆ, ಅದು ಅಂತೂ ತುಂಬ ಚೆನ್ನಾಗಿ ಬಳಕ್ತಾ ಇದೆ. ಇನ್ನು ಬ್ಯಾಕಲ್ಲಿ ನೋಡ್ಬೋದು, ಮಧ್ಯದಲ್ಲಿ ಒಂದು ದೊಡ್ಡ ಉಕ್ಸ್ ಕೊಟ್ಟಿದ್ದಾರೆ. ಆ ಕಡೆ ಈ ಕಡೆ ಚಿಕ್ಕದಾಗಿರುವಂಥ ಉಕ್ಸನ್ನು ಕೊಟ್ಟಿದ್ದಾರೆ. ನೀವು ಮಧ್ಯದಲ್ಲಿ ಆದರೂ ಹಾಕ್ಕೋಬೋದು, ಇಲ್ಲತ್ತಂದರೆ ಸೈಡಲ್ಲಾದರೂ ಹಾಕ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಹಾಕ್ಕೊಂಡ್ರೆ ಎಲ್ಲರೂ ಕೂಡ ಕೇಳ್ತಾರೆ, ಎಲ್ಲಿ ತೊಗೊಂಡೆ, ಎಷ್ಟಿದೆ ಅಂತ ಹೇಳ್ಬಿಟ್ಟು. ಅಷ್ಟೊಂದು ಮುದ್ದಾಗಿದೆ.
ಇದ್ರ ಬೆಲೆ ತುಂಬ ಕಡಿಮೆ ಬೆಲೆಯಲ್ಲಿ ಆಫರ್ ಬಿಟ್ಟಿದ್ದಾರೆ. ಇದ್ರ ಬೆಲೆ ನಾನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಎರಡು ವರ್ಷ ವ್ಯಾರಂಟಿ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ನಿಮ್ಗೇನಾದರೂ ಕ್ಯಾಶ್ ಆನ್ ಡೆಲಿವರಿ ಬೇಕಂತಂದರೆ ನಮ್ಮ ಶಾಪ್ಗೆ ಒಮ್ಮೆ ವಿಸಿಟ್ ಕೊಡಿ. ತುಂಬ ಒಳ್ಳೊಳ್ಳೆ ಡಿಸೈನ್ಗಳು ಕೂಡ ಇದ್ದಾವೆ. ಇದು ಕೆಂಪು ಜ್ಯುವೆಲರಿ ಶಾರ್ಟ್ ನೆಕ್ಲೆಸ್ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದು ಕ್ವಾಲಿಟಿ ಕೂಡ ಫಸ್ಟ್ ಕ್ವಾಲಿಟಿಯಲ್ಲಿರುತ್ತೆ ನೋಡಿ. ಕೆಂಪು ಜ್ಯುವೆಲರಿ ಸೆಟ್ಟು ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ ಕೂಡ. ಅದ್ರ ಜೊತೆ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಯೂನಿಕ್ ಆಗಿದೆ. ನಾನಿಲ್ಲಿ ಹತ್ತಿರದಿಂದ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಕರ್ಬೂಜದ ಗುಂಡುಗಳನ್ನು ಏನು ಮಾಡಿದ್ದಾರೆ, ಚಿಕ್ಕ ಚಿಕ್ಕದಾಗಿ ಸೂಜಿಯಿಂದ ಪೋಣಿಸಿದಾರೇನೋ ಅನ್ನೋ ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ ನೋಡಿ. ಏನು ಯೂನಿಕ್ ಆಗಿ ಕೂಡ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ನೋಡಿ, ಕ್ವಾಲಿಟಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ಇದನ್ನು ಹಾಕ್ಕೊಂಡ್ರೆ ಎಲ್ಲರೂ ಕೇಳ್ತಾರೆ, ಖಂಡಿತವಾಗ್ಲೂ ಕೇಳ್ತಾರೆ. ಅಷ್ಟೊಂದು ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿರ್ತಾರೆ. ಅದರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಜುಮ್ಕ ಜುಮ್ಕ ಅಂದರೆ ನೋಡಿದರೆ ಕಳದೆ ಹೋಗ್ಬಿಡ್ತಾರೆ, ಅಷ್ಟೊಂದು ಮುದ್ದಾಗಿದೆ. ಇದಕ್ಕೆ ಹಿಂದೆ ತಿರುಪ ಇರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಕೊಟ್ಟಿರ್ತಾರೆ. ತುಂಬ ಮುದ್ದಾಗಿದೆ. ಇದನ್ನು ಕೂಡ ಆಫರ್ ರೇಟಲ್ಲಿ ಕೊಡ್ತಾ ಇದ್ದಾರೆ ನೋಡಿ. ಇದ್ರ ಬೆಲೆ ಬರೀ ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ಎರಡು ವರ್ಷ ವ್ಯಾರಂಟಿ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ಇದು ಒಂದು ಗ್ರಾಮ್ ಗೋಲ್ಡ್ ಗಜ್ಜರಿ ಡಿಸೈನಲ್ಲಿರುವಂಥ ಚೈನ್ ನೋಡಿ, ಎರಡು ಎಳೆಯಲ್ಲಿ ಬಂದಿದೆ. ಇದು ಮಲ್ಟಿ ಕಲರಲ್ಲಿ ಬಂದಿದೆ ನೋಡ್ಬೋದು. ಹವಳ ಮತ್ತು ಗ್ರೀನ್ ಕಲರ್ ಪರ್ಲನ್ನು ಬಳಸಿದ್ದಾರೆ. ತುಂಬ ಯೂನಿಕ್ ಆಗಿದೆ. ಇದಕ್ಕೆ ಪದಕ ಕೊಟ್ಟಿದ್ದಾರೆ ನೋಡಿ, ಅದರಲ್ಲೂ ಕೂಡ ಮಲ್ಟಿ ಕಲರಲ್ಲಿ ಕೊಟ್ಟಿದ್ದಾರೆ. ಹಿಂದೆ ಪದಕ ನೀವು ಮಧ್ಯದಲ್ಲಾದರೂ ಹಾಕ್ಕೋಬೋದು, ಇಲ್ಲಂತಂದರೆ ಆ ಕಡೆ ಈ ಕಡೆ ಆದರೂ ಹಾಕ್ಕೋಬೋದು. ನಿಮಗೆ ಹೇಗೆ ಆಗುತ್ತೆ ಆ ಥರ ನೀವು ಯೂಸ್ ಮಾಡ್ಬೋದು. ತುಂಬ ಯೂನಿಕ್ ಆಗಿದೆ. ಚೈನಲ್ಲೂ ಕೂಡ ಗ್ರೀನು ಮತ್ತು ಹವಳ ಮಧ್ಯದಲ್ಲಿ ಒಂದೊಂದು ಗೋಲ್ಡ್ ಗುಂಡುಗಳನ್ನು ಕೊಡ್ತಾ ಹೋಗಿದ್ದಾರೆ. ತುಂಬ ಚೆನ್ನಾಗಿದೆ ನೋಡ್ಬೋದು. ಕ್ವಾಲಿಟಿ ಹೇಳೋದಾತಂದರೆ ಇದರುದ್ದ ಬರೋಬ್ಬರಿ ಮೂವತ್ತು ಇಂಚ್ ಬರುತ್ತೆ. ಎರಡು ವರ್ಷ ವ್ಯಾರಂಟಿ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನೀವು ನಾನು ವಿಡಿಯೋ ಹಾಕಿದ ತಕ್ಷಣ ಬೇಗ ಬೇಗನೆ ಬುಕ್ ಮಾಡ್ಕೊಂಬಿಡಿ. ಇಲ್ಲತ್ತಂದರೆ ಖಾಲಿ ಆದಮೇಲೆ ನೀವು ಆನಂತರ ಬುಕ್ ಮಾಡೋಕೆ ಹೋಗ್ತೀರಾ, ಸಿಗೋದಿಲ್ಲ, ತುಂಬ ಬೇಜಾರಾಗುತ್ತೆ. ಹಾಗಾಗಿ ಹೇಳ್ತಾ ಇರೋದು. ಇದ್ರ ಬೆಲೆ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇದು ಪಂಚಲೋಹದ ಕಿವಿ ಓಲೆಗಳು ನೋಡಿ. ಪ್ರತಿದಿನ ಹಾಕ್ಕೊಳ್ಳೋಕೆ ಏನಾದರೂ ಸಿಂಪಲ್ಲಾಗಿ ಕಿವಿ ಓಲೆಗಳನ್ನ ಹುಡುಕ್ತಾ ಇದ್ದರೆ ಇದು ತುಂಬ ಚೆನ್ನಾಗಿದೆ ನೋಡ್ಬೋದು. ಇದರಲ್ಲಿ ನಾಲ್ಕು ಕಲರ್ ಕೊಟ್ಟಿದ್ದಾರೆ. ಹವಳ ಮತ್ತು ಬ್ಲ್ಯಾಕ್ ಕಲರ್ ಮಧ್ಯದಲ್ಲಿ ವೈಟ್ ಪರ್ಲ್ ಮತ್ತು ಮೆರೂನ್ ಕಲರ್ ಕೊಟ್ಟಿದ್ದಾರೆ. ಇಲ್ಲಿ ಬ್ಲ್ಯಾಕ್ ಕಲರ್ ಮಧ್ಯದಲ್ಲಿ ಕೊಟ್ಟು ಪಿಂಕ್ ಕಲರ್ ಆಚೆ ಸುತ್ತಲೂ ಕೊಟ್ಟಿದ್ದಾರೆ. ಇದು ಗ್ರೀನ್ ಕಲರಲ್ಲಿದೆ ನೋಡ್ಬೋದು. ತುಂಬ ಚೆನ್ನಾಗಿದೆ. ನೀವೇನಾದರೂ ಒಂದು ಜೊತೆ ತೊಗೊಂಡ್ರೆ ನೂರ ಎಪ್ಪತ್ತು ರೂಪಾಯಿ ಆಗುತ್ತೆ. ನೀವು ಮೂರು ಜೊತೆ ತೊಗೊಂಡ್ರೆ ನಾನ್ನೂರು ರೂಪಾಯಿ ಆಗುತ್ತೆ. ಹಾಗೆ ಎರಡು ವರ್ಷ ವ್ಯಾರಂಟಿ ಕೂಡ ಇರುತ್ತೆ ನೋಡಿ. ನಿಮಗೆ ಏನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ. ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪ ಕೊಟ್ಟಿರ್ತಾರೆ ಅದೇ ಥರ ಕೊಟ್ಟಿರ್ತಾರೆ. ಅರೆ, ಈ ಸ್ಟೋನ್ ಬಳೆಗಳನ್ನು ನೋಡಿ ಎಷ್ಟು ಮುದ್ದಾಗಿದ್ದಾವೆ ಅಂತ ಹೇಳ್ಬಿಟ್ಟು. ಇವು ಗಟ್ಟಿ ಬಳೆಗಳು ಅಂತಲೇ ಕರಿಬೋದು, ಯಾಕಂದರೆ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ ನೋಡಿ.
ನೈಟ್ ಯಾವುದಾದ್ರೂ ಕಾರ್ಯಕ್ರಮಕ್ಕೆ ಹಾಕ್ಕೊಂಡೋದ್ರೆ ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಇದರಲ್ಲಿ ಸೈಜ್ ಬಂದುಬಿಟ್ಟು ಟೂ ಪಾಯಿಂಟ್ ಫೋರ್ ಇದೆ, ಟೂ ಪಾಯಿಂಟ್ ಸಿಕ್ಸ್ ಇದೆ, ಟೂ ಪಾಯಿಂಟ್ ಏಯ್ಟು ಮತ್ತು ಟೂ ಪಾಯಿಂಟ್ ಟೆನ್ನಲ್ಲೂ ಕೂಡ ಸಿಗ್ತಾ ಇದ್ದಾವೆ ನೋಡ್ಬೋದು. ನೀವು ಎರಡು ಬಳೆನಾದರೂ ತೊಗೋಬೋದು, ನಾಲ್ಕು ಬಳೆನಾದರೂ ತೊಗೋಬೋದು. ಇದು ಬ್ರ್ಯಾಂಡ್ ಬಂದುಬಿಟ್ಟು ರಾಣಿ ಗೋಲ್ಡ್ ಬ್ರ್ಯಾಂಡ್ ನೋಡಿ. ರಾಣಿ ಗೋಲ್ಡ್ ಬ್ರ್ಯಾಂಡು ಸಖತ್ತಾಗಿರುತ್ತೆ ಕ್ವಾಲಿಟಿ. ಹಾಗೆ ಇವು ವಾಟರ್ ಪ್ರೂಫು ಬಳೆಗಳು ನೋಡಿ. ನೀವು ಪರ್ಫ್ಯೂಮ್ ಮತ್ತು ಸೋಪ್ ವಾಟ್ರು ಬಿಸಿನೀರಿಗೆ ಹಾಕಲಿಲ್ಲ ಅಂತಂದರೆ ಹತ್ತು ವರ್ಷ ಆದರೂ ಏನೂ ಆಗೋದಿಲ್ಲ. ಎರಡು ಬಳೆ ತೊಗೊಂಡ್ರೆ ಐದುನೂರು ರೂಪಾಯಿ ಆಗುತ್ತೆ, ನಾಲ್ಕು ಬಳೆ ತೊಗೊಂಡ್ರೆ ಸಾವಿರ ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ತುಂಬ ಜನ ಕೇಳ್ತಾ ಇರುವಂಥ ಕಿವಿಓಲೆಗಳು ಮತ್ತೆ ರೀಸ್ಟಾಕ್ ಆಗಿದ್ದಾವೆ ನೋಡ್ಬೋದು. ತುಂಬ ಜನ ಇದೇ ಡಿಸೈನಲ್ಲಿ ಕೇಳ್ತಾ ಇದ್ರಿ. ಇದರಲ್ಲಿ ಆರು ಕಲರನ್ನು ಕೊಟ್ಟಿದ್ದಾರೆ. ಹವಳ ಇದೆ, ಮತ್ತು ಪಿಂಕ್ ಇದೆ, ಮತ್ತು ಮಲ್ಟಿ ಕಲರಲ್ಲಿದೆ. ಇನ್ನೊಂದು ನೋಡ್ಬೋದು ಇಲ್ಲಿ ಗ್ರೀನು, ವೈಟು ಮತ್ತು ಬ್ಲ್ಯಾಕಲ್ಲಿ ಕೂಡ ಇದೆ. ಆರು ಕಲರಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಮಾರ್ಕ್ ಮಾಡಿಬಿಟ್ಟು ನೀವು ಆರ್ಡ್ರ್ ಮಾಡಿ. ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ರಿ ಕೂಡ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರುಪ ಕೊಟ್ಟಿರ್ತಾರೆ ಅದೇ ಥರ ತಿರುಪ ಕೊಟ್ಟಿರ್ತಾರೆ. ಇದ್ರ ಜೊತೆ ಒಂದು ಜೊತೆಗೆ ಮುನ್ನೂರು ರೂಪಾಯಿ ಆಗುತ್ತೆ. ಬೇಗ ಬೇಗನೆ ಆರ್ಡ್ರ್ ಮಾಡಿಬಿಡಿ, ಮತ್ತೆ ಎಲ್ಲ ಖಾಲಿ ಆಗಿಬಿಡುತ್ತೆ. ಯಾಕಂದರೆ ತುಂಬ ಬೇಡಿಕೆ ಇರುವಂಥ ಕಿವಿ ಓಲೆಗಳಿವು. ನೆಕ್ಸ್ಟು ಇದು ಕೋರಲ್ ಸೆಟ್ಟು ನೋಡಿ. ತುಂಬ ಜನ ಕೇಳ್ತಾ ಇದ್ರಿ ಕೂಡ, ಖಾಲಿ ಆಗಿತ್ತು. ಇವಾಗ ಮತ್ತೆ ರೀಸ್ಟಾಕ್ ಆಗಿದೆ. ಅದು ಬರೀ ಇಪ್ಪತ್ತೈದು ಸೆಟ್ಟು ಮಾತ್ರ ಬಂದಿದ್ದಾವೆ ನೋಡಿ. ಬೇಗ ಬೇಗನೆ ನೋಡಿದ ತಕ್ಷಣ ಆರ್ಡ್ರ್ ಮಾಡಿ. ತುಂಬ ಜನ ಕೇಳ್ತಾ ಇದ್ರಿ ಕೂಡ ಈ ಡಿಸೈನು. ಇದಕ್ಕೆ ನೋಡಿ ಪದಕಗಳನ್ನು ಏನು ಬಳಸಿದ್ದಾರೆ ಲಕ್ಷ್ಮೀ ದೇವು, ಅದು ಅಂತೂ ಹೆವಿ ಆಗಿದೆ. ಅಲ್ಲಿ ಕೊಟ್ಟಿರುವಂಥ ಹವಳ ಕೂಡ ಒರಿಜಿನಲ್ ಹವಳಗಳು ನೋಡಿ. ಅದಕ್ಕೆ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ, ತುಂಬ ಯೂನಿಕ್ ಆಗಿದೆ. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಈ ಸರಿ ಹೋದ ಸರಿ ಕೊಡಬೇಕಾದ್ರೆ ಬರೀ ನೆಕ್ಲೆಸಿಗೆ ಮಾತ್ರ ಎಂಟುನೂರ ಐವತ್ತು ರೂಪಾಯಿ ಆಗಿತ್ತು. ಇವಾಗ ನೆಕ್ಲೆಸು ಮತ್ತು ಕಿವಿ ಓಲೆಗಳು ಎರಡೂ ಸೇರಿಬಿಟ್ಟು ಆಫರಲ್ಲಿ ಕೊಡ್ತಾ ಇದ್ದಾರೆ ಎಂಟುನೂರ ಐವತ್ತು ರೂಪಾಯಿಗೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಇಷ್ಟವಾದ ಆಭರಣಗಳನ್ನು ತೊಗೋಬೋದು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇದು ತ್ರೀ ಗ್ರಾಮ್ ಗೋಲ್ಡ್ ಸರ ನೋಡಿ, ತುಂಬ ಚೆನ್ನಾಗಿದೆ. ನೋಡಿದ್ರೇ ಬೇಗ ಬೇಗನೆ ಆರ್ಡ್ರ್ ಮಾಡಬೇಕನ್ನೋ ಅಷ್ಟು ಮುದ್ದಾಗಿದೆ ನೋಡ್ಬೋದು. ಚಿನ್ನಕ್ಕೆ ಇದಕ್ಕೆ ಯಾವುದೇ ವ್ಯತ್ಯಾಸ ಕೂಡ ಕಾಣೋದಿಲ್ಲ ನೋಡಿ. ಅದರಲ್ಲಿ ಏನು ನಾಲ್ಕು ಕಲರ್ ಸಿಲಿಂಡರ್ ಆಕಾರದಲ್ಲಿ ಹವಳವನ್ನು ಕೊಟ್ಟಿದ್ದಾರೆ, ತುಂಬ ಯೂನಿಕ್ ಆಗಿದೆ. ಹಾಗೆ ಅದರ ಹಿಂದೆ ನೋಡ್ಬೋದು ಕರ್ಬೂಜದ ಗುಂಡುಗಳನ್ನು ಕೊಟ್ಬಿಟ್ಟು ಹಾಗೆ ಚಕ್ರ ಡಿಸೈನನ್ನು ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಯೂನಿಕ್ ಆಗಿದೆ. ಅವಾದಮೇಲೆ ಸ್ವಲ್ಪ ಚೈನ್ ಕೂಡ ಕೊಟ್ಟು ಲಾಸ್ಟಲ್ಲಿ ಫಿನಿಶಿಂಗ್ ಕೂಡ ಚೈನ್ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಮುದ್ದಾಗಿದೆ. ಇದು ಐದು ವರ್ಷ ವ್ಯಾರಂಟಿ ಇರುತ್ತೆ ನೋಡಿ. ಹಾಗೆ ಇದ್ರ ಬೆಲೆ ಏಳ್ನೂರು ರೂಪಾಯಿ ಆಗುತ್ತೆ. ಐದು ವರ್ಷ ವ್ಯಾರಂಟಿ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ಇದು ಎರಡೆಳೆ ಮುತ್ತಿನ ಹಾರ ನೋಡಿ. ಅದಕ್ಕೆ ಟೂ ಗ್ರಾಮ್ ಗೋಲ್ಡಲ್ಲಿ ಪದಕ ಕೂಡ ಕೊಟ್ಟಿದ್ದಾರೆ. ಪದಕ ನೋಡಿದರೆ ಫುಲ್ ಕಳೆದೋಗ್ಬಿಡ್ತೀರ, ಅಷ್ಟೊಂದು ಮುದ್ದಾಗಿದೆ ನೋಡ್ಬೋದು. ಹಾಗೆ ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಬಳಸಿರುವಂಥ ಮುತ್ತುಗಳೆಲ್ಲ ಸಿಪ್ಪೆ ಸುಲಿಯೋದು ಹಾಗೆ ಕಪ್ಪಾಗೋದು ಆಗೋದಿಲ್ಲ ನೋಡಿ. ಎಲ್ಲವೂ ಕೂಡ ತುಂಬ ಕ್ವಾಲಿಟಿಯಲ್ಲಿರುವಂಥ ಮುತ್ತುಗಳನ್ನೇ ಕೊಟ್ಟಿದ್ದಾರೆ. ಹಾಗೆ ಇದ್ರ ಬೆಲೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಇದ್ರದ್ದು ಮೂವತ್ತು ಇಂಚು ಬರುತ್ತೆ ನೋಡಿ. ತುಂಬ ಅಂದರೆ ತುಂಬ ಹೆವಿ ಕ್ವಾಲಿಟಿಯಲ್ಲಿರುವಂಥ ಇದು ಮುತ್ತಿನ ಹಾರ ನೋಡಿ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ಇದು ಕೆಂಪು ಜ್ಯುವೆಲರಿ ಸೆಟ್ಟು ನೋಡಿ, ತುಂಬ ಅಂದರೆ ತುಂಬ ಮುದ್ದಾಗಿದೆ ನೋಡ್ಬೋದು. ಗೋಲ್ಡ್ಗಿಂತನೂ ಇದು ತುಂಬ ಸುಂದರವಾಗಿ ಕೂಡ ಕಾಣಿಸ್ತಾ ಇದೆ ನೋಡಿ. ನಾನು ಹತ್ತಿರದಿಂದ ತೋರಿಸ್ತಾ ಹೋಗ್ತೀನಿ ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗಳು ನೋಡ್ಬೋದು, ಜುಮ್ಕ ಎಷ್ಟು ಮುದ್ದಾಗಿದಾವಂತ ನೋಡ್ಬೋದು. ಅಲ್ಲಿ ಕೊಟ್ಟಿರುವಂಥ ಜುಮ್ಕ ನೋಡಿದ್ರೇ ನಿಮಗೆ ನೆಕ್ಲೆಸ್ ತೊಗೋಬೇಕನ್ಸುತ್ತೆ, ಅಷ್ಟೊಂದು ಮುದ್ದಾಗಿದೆ. ಇನ್ನು ನೆಕ್ಲೆಸ್ ನೋಡೋದಾತಂದರೆ ಮೇಲೆ ಒಂದು ಪದಕ ಕೊಟ್ಟಿದ್ದಾರೆ, ಕೆಳಗಡೆ ಪಿಕಾಕ್ ಡಿಸೈನಲ್ಲಿ ಪದಕ ಕೊಟ್ಟಿದ್ದಾರೆ ನೋಡಿ. ಅದ್ರ ಕೆಳಗಡೆ ಗೋಲ್ಡ್ ಗುಂಡುಗಳನ್ನು ಕೂಡ ಬಳಸಿದ್ದಾರೆ. ಅಲ್ಲಿ ಸ್ಟೋನ್ ಏನು ಬಳಸ್ತಾ ಹೋಗಿದ್ದಾರೆ ನೋಡಿ, ಅವೆಲ್ಲವೂ ಕೂಡ ಚಿನ್ನಕ್ಕೆ ಬಳಸಿರುವಂಥ ಕುಂದನ್ ಸ್ಟೋನ್ಗಳೇ ನೋಡಿ. ತುಂಬ ಹೆವಿ ಕ್ವಾಲಿಟಿಯಲ್ಲಿರುವಂಥ ಕೆಂಪು ಜ್ಯುವೆಲರಿ ನೆಕ್ಲೆಸ್ ನೋಡಿ, ತುಂಬ ಚೆನ್ನಾಗಿದೆ. ಹಿಂದೆ ಗೋಲ್ಡ್ಗೆ ಯಾವ ಥರ ದಾರ ಕೊಟ್ಟಿರ್ತಾರೆ ಅದೇ ಥರ ಕೊಟ್ಟಿದ್ದಾರೆ. ಇನ್ನು ಜುಮ್ಕ ನೋಡಿ ಹತ್ತಿರದಿಂದ ತೋರಿಸ್ತೆ ನಾನು ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಇದ್ರ ಬೆಲೆ ಸಾವಿರದ ಐದುನೂರು ರೂಪಾಯಿ ಆಗುತ್ತೆ. ಎರಡು ವರ್ಷ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇವತ್ತು ನಾನು ತೋರಿಸಿರುವಂಥ ಒಂದು ಗ್ರಾಮ್ ಗೋಲ್ಡ್ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.